ಏನು ಸಾಕಕ್ಕ, ಏನೋ ಅಕ್ಕಿ ಪಕ್ಕಿ ಆರಿಸ್ತಾ ಕುಂತ್ಬಿಟ್ಟೆ?
ಹ್ಞೂ ರಂಗಣ್ಣ, ಸಿಕ್ಕಾಪಟ್ಟೆ ಕಸ ಇತ್ತು.
ಹ್ಞೂ ಹ್ಞೂ
ಈ ರೇಷನ್ ಅಕ್ಕಿ ಕೊಡ್ತಾರಲ್ಲ, ಏನು ಚಂದಕ್ಕೆ ಇಲ್ಲ ಕಣ.
ಹಂಗಂತೀಯ?
ಅಯ್ಯೋ, ಬರೀ ಕಸವೆ.
ಅದೇನೋ ಬ ಅನ್ನಭಾಗ್ಯ ಅಂತ ಕೊಡ್ತಾರ ಕೊಡ್ತಾರಲ್ಲ ಅದು ಹತ್ತು ಕೆ ಜಿ.
ಅದೇ ಇದು, ಅದೇ ಇದು.
ಓ ಬಿಡು.
ಯಾವತ್ತು ಕೆ ಜಿ ಕೊಟ್ಟಾರು?
ಹ್ಞೂ, ಐದೇನಾ?
ಇದೇ ಕೊಟ್ಟು ಕೆ ಜಿ ಕೊಟ್ಟಿರೋದು ಕಣ್ಣು ಹೇಳು.
ಓ ಸರಿ ಬಿಡು.
ಹಾಂ,
ಅದಿರಲಿ, ಈ ಕಸ ಎಲ್ಲ ಏನು ಮಾಡ್ತೀನಿ ನೀನು?
ಇನ್ನೇನು, ಆ ಮೂಲೆ ಯಾವ ಮನೆ ಮುಂದೆ ಈ ಖಾಲಿ ಮನೆ ಇಲ್ವೇ ಅಲ್ಲಿ ಮುಂದ್ಗಡೆಯಲ್ಲಿ, ಆ ಸುರಿದ್ಬಿಟ್ಟು ಬರ್ತೀವಿ.
ಹಾಂ, ಆ ರೋಡ್ನಾಗೆ ಬುದ್ಧಿ ಇದೆಯಾ ನಿನಗೆ ಸಾಕಕ್ಕ?
ಹಾಂ, ಏನು ನಾನು ಒಬ್ಳೆ ಹಾಕಿನೇ? ಈ ಬೀದಿಯವರೆಲ್ಲರೂ ಅಲ್ಲೇ ಹಾಕೋರು.
ಎಲ್ಲರೂ ಅಲ್ಲೇ ಆಗ್ತಾವ್ರೆ, ಅದಕ್ಕೆ ನಾ ಬಂದಿದ್ದೀಗ.
ಹ್ಞೂ, ಯಾಕೋ?
ಈಗ ಏನಾಯಿತು ಅಂದರೆ, ಮೊನ್ನೆ ನಾನು ಆ ಕಡೆ ಹೋಗಿದ್ದೆ ಪಟ್ಟಣದಾಗೆ.
ಹ್ಞೂ ಹ್ಞೂ
ಪಟ್ಟಣದಾಗ ಏನು ಮಾಡ್ಬಿಟ್ಟವ್ರೆ, ಎಲ್ಲರ ಮನೆ ಮುಂದೆನೂ ಅವರೇ ಒಂದು ಪುಟ್ಟ ಪುಟ್ಟು ಆಟೋ ಆಟೋ ಟೈಪ್ ಇರ್ತದೆ ನೋಡು, ಅದ್ರಲ್ಲಿ ತಗೊಂಡು ತಗೊಂಡೋಗಿ ಕಸ ಸುರಿತಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಏನಪ್ಪ ಇದು, ಅಲ್ಲ ಕಣಯ್ಯ, ಅವ್ರ ಮನೆ ಮುಂದೆ ಯಾಕೆ ಕಸ ಸುರಿತಿದೆ ಅಂತ ಆ ಅಪ್ಪನ ಕೇಳಿದೆ. ಆ ಒಬ್ಬರೇ ಹೋಗಿರಲಿಲ್ಲ, ಅಲ್ಲಿ ಒಳ್ಳೆ ಮಿಲ್ಟ್ರಿ ಡ್ರೆಸ್ ಹಾಕ್ಕೊಂಡಿರೋ ಒಂದು ನಾಲ್ಕೈದು ಜನ ಇದ್ದರು.
ಹಾಂ ಹ್ಞೂ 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 ಹ್ಞೂ
ಒಬ್ಬ ಪೊಲೀಸ್ ಇದ್ದ, ಒಬ್ಬ ಆಫೀಸರ್ ಇದ್ದ, ಇನ್ನೊಬ್ಬ ಈ ಕಸ ಎತ್ಕೊಂಡು ಹೋಗ್ತಾರಲ್ಲ ಅವರೊಂದು ಮೂರ್ನಾಲ್ಕು ಜನ ಇದ್ದರು. ಇವರೆಲ್ಲ ತಗೊಂಡೋಗಿ ತಗೊಂಡೋಗಿ ಎಲ್ಲರ ಮನೆ ಮುಂದೆ ಕಸ ಸುರಿತಿದ್ರು. ಬುದ್ಧಿ ಇದೆಯಲ್ಲ ನಿಮಗೆ, ಅವ್ರ ಮನೆಗಳ ಮುಂದೆ ಎಲ್ಲ ಯಾಕರೆ ಕಸ ಸುರಿತಿದ್ದೀರಿ?
ಹ್ಞೂ ಹ್ಞೂ ಹ್ಞೂ
ಹಾಂ, ಆ ಯಪ್ಪ ಯಾವನ ಕೂತ್ಕೊಂಡು ನಮ್ಮ ಪ್ರಧಾನಮಂತ್ರಿ ಸ್ವಚ್ಛ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತಾರೆ, ನೀವು ತಗೊಂಡೋದ್ರೆ ಗಲೀಜು ನಡಿ ಮಾಡ್ತಾ ಇದ್ದೀರಲ್ಲ ಎಲ್ಲ ಊರ್ನಾಗೆ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಕೇಳಿದೆ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಅವ್ರಂತಾರೆ, ನಾವೇನು ಸುಮ್ಮನೆ ಸುಮ್ಮನೆ ಸುರಿತಿಲ್ಲ, ಏನಯ್ಯ ನಿನ್ನ ಹೆಸರು ಅಂದರು.
ಹ್ಞೂ ಹ್ಞೂ
ರಂಗಣ್ಣ ಅಂದೆ. ಹ್ಞೂ ಕೇಳೋ ರಂಗಣ್ಣ, ಹೇಳ್ತೀನಿ, ನಾವೇನು ಕಸನ ಸುಮ್ಮನೆ ತಗೊಬಂದು ಸುರಿತಿಲ್ಲ, ಇವರೆಲ್ಲ ಎಲ್ಲಿ ಅಂದರೆ ಅಲ್ಲಿ ಕಸ ಸುರಿತಾ ಇದ್ರು, ಅಲ್ಲೆಲ್ಲ ಹಾಕವಿ ನೋಡಿ ಸಿ ಸಿ ಕ್ಯಾಮ್ರಾವ, ಅವೆಲ್ಲ ಹಿಡ್ಕಿತ್ತು.
ಹ್ಞೂ ಹ್ಞೂ ಹ್ಞೂ
ಯಾರ್ಯಾರು ಕಸ ಸುರಿದವ್ರೆ, ಯಾವ ಮನೆ ಅಂತ ಗೊತ್ತಾಯ್ತು. ಅದಕ್ಕೆ ಈಗ ಅವ್ರು ಒಂದು ಪ್ಯಾಕೆಟ್ ಕಸ ಸುರಿದಿದ್ರೆ ನಾವು ಹತ್ತು ಪ್ಯಾಕೆಟ್ ಕಸ ತಗೊಂಬಂದು ಅವ್ರ ಮನೆಗೆ ಹಾಕ್ತೀವಿ.
ನಾವು ಕಸ ಸುರಿದ್ರೆ ಕ್ಯಾಮ್ರಾದಲ್ಲಿ ಕಾಣ್ತದ?
ಹ್ಞೂ, ಅದಕ್ಕೆ ನಾನು ಕೇಳಿದೆ, ಕರೆಕ್ಟಪ್ಪ, ಅವ ಒಂದು ಪ್ಯಾಕೆಟ್ ಸುರಿದ್ರೆ ಇನ್ನು ಹತ್ತು ಸುರಿದ್ರೆ ಬಂದು ಭಾಗ್ಯ ಏನು ಅಂದೆ.
ಹ್ಞೂ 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 ಹ್ಞೂ
ಅಲ್ಲ ಕಣ್ ರಂಗಣ್ಣ, ಏನು ಪೆದ್ ಪೆದ್ದಾಗಿ ಕೇಳ್ತೀಯಲ್ಲ, ಅವ್ರು ಮಾಡಿದ ತಪ್ಪಿಗೆ ಅವ್ರಿಗೆ ಅದನ್ನು ತಪ್ಪನ್ನ ವಾಪಸ್ ಕೊಡೋದು ಅಂತ ಅವ್ರಿಗೆ ಆವಾಗಲೇ ಬುದ್ಧಿ ಕಲಿಯೋದು ಅಂತಂದರು.
ಹ್ಞೂ ಹ್ಞೂ
ಅದಕ್ಕೆ ನಾನಂದೆ, ಹ್ಞೂ ಮುಯ್ಯಿಗೆ ಮುಯ್ಯಿ ಅಂದರು.
ಓ, ಮುಯ್ಗೆ ಮುಯ್ಗಿ ತೀರ್ಸ್ಕೊತಾರೆ.
ಅದಕ್ಕೆ ನಾನಂದೆ, ಹಂಗೆಲ್ಲ ಮಾಡಬೇಡ್ರಪ್ಪ, ಪಾಪ ನಾವು ಗೊತ್ತಿಲ್ಲದೆ ಮಾಡ್ಬಿಟ್ಟವ್ರೆ, ಇನ್ನೊಂದ್ ದಿನ ಹೇಳಿ ಅವ್ರಿಗೆ ಹಿಂಗೆಲ್ಲ ಮಾಡ್ಬಿಡ್ರಿ, ಹಿಂಗ್ ಮಾಡಿದ್ರೆ ಹಿಂಗ್ ಮಾಡ್ತೀವಿ ಅಂತ.
ಹಾಂ
ನೀವು ಏಕಾಏಕಿ ಬಂದು ತಗೊಂಬಂದು ಹಿಂಗೆ ಸುರಿದ್ಬಿಟ್ರೆ ಅವ್ರು ಎಲ್ಗೂ ಹೋಗ್ಬೇಕು ಪಾಪ. ಅವರು ಬೆಳಗ್ಗೆ ಅಲ್ಲಿ ಇಲ್ಲಿ ಮಕ್ಕಳನ್ನು ಸ್ಕೂಲ್ಗೆ ಬಿಡ್ಬೇಕಾಗ್ತದೆ, ಹಂಗೆ ಗಂಡಗೆ ಕೆಲಸಕ್ಕೆ ಹೋಗೋಕ್ಕೆ ಅಡುಗೆ ಗಿಡಿಗೆ ಮಾಡ್ಬೇಕಾಯ್ತದೆ. ಈಗ ಆ ಗಂಡ ಒಬ್ನೇನ ಈ ಹೆಂಡ್ತಿನೂ ಹೋಯ್ತಾಳೋ ಕೆಲ್ಸಕ್ಕೆ, ಈಗ ಮನೆ ಮುಂದೆ ಎಲ್ಲ ಕೆಲಸ ಹೋಯ್ತಾರೆ ಇವರು. ಹಂಗಾಗಿ ಇವೆಲ್ಲ ನೋಡಕ್ ಸಮಯ ಇರಕ್ಕಿಲ್ಲ ಅವ್ರಿಗೆ. ನೀವು ಮಾಡ್ತಾ ಇರೋ ಕೆಲಸ ದಿಟ್ಟಾನೇ ಇದೆ, ಚೆನ್ನಾಗಿದೆ. ಆದ್ರೆ ಮತ್ತೆ ಒಂದ್ಸರಿ ಹೇಳ್ಬಿಟ್ಟಿದ್ರೆ ಆಮೇಲೆ ಅವ್ರು ಕೇಳದೆ ಹೋದ್ರೆ ನೀವು ಮಾಡ್ತಾ ಇರೋ ಕೆಲಸ ಸರಿ ಅಂತಂದೆ. ಈಗ ನೀನು ಅಷ್ಟೇ ಸಾಕಕ್ಕ, ಈ ಕಸ ಪಸನೆಲ್ಲ ತಗೊಂಡೋಗಿ ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ಬೇಡ, ತಗೊಂಬಂದು ನಿನ್ನ ಮನೆ ಮುಂದೆನೆ ಹಾಕ್ಬಿಡ್ತಾರೆ. ಅದಕ್ಕೆ ನಾ ಹೇಳೋದು, ಹಾ ನೀನೆಲ್ಲ ಕಸನು ಮಾಡ್ಬಿಟ್ಟು ಒಂದು ಕವರ್ನಾಗಿ ಕಟ್ಟಿ ಒಂದು ಮೂಲೆಯಲ್ಲಿಡು.
ಅಯ್ಯೋ ಅದು ಮಾಡಿದೆ ಕಣಪ್ಪ, ಆ ನಾಯಿಗಳೇನು ಸುಮ್ಮನೆ ಬಿಟ್ಟವೆ, ಅದನ್ನು ಎಲ್ಲ ಎಳೆದಲ್ಲಿ ಬೀದಿ ತುಂಬ ರಂಪ.
ಕರೆಕ್ಟು ಸಾಕಕ್ಕ, ನೀ ಹೇಳ್ತೀರ ಮಾತು ದಿಟ. ಈಗ ಅವನೊಬ್ಬ ಒಂದು ಆಟ ತಗೊಂಬರ್ತಾನೆ ನೋಡು, ಕಸ ತಗೊಂಡೋಗ.
ಅದೇ ಹಾಡಕೊಂಡ್ ಬರ್ತಾನೆ.
ನಾವು ಆಡುವ ನುಡಿಯೇ ಕನ್ನಡ ನುಡಿಯೇ ತಕೊಂಬರ್ತಾನೆ ನೋಡು. ಆ ಹಾಡು ಬಂದಾಗ ನೀ ತಗೊಂಬಂದು ಇಡು ಅದನ್ನ, ಅದಕ್ಕೆ ಮುಂಚೆ ಇಡಕ್ ಹೋಗ್ಬೇಡ.
ಅವನು ಟೈಮಿಗೆ ಸರಿಯಾಗಿ ಬರಕ್ಕೆ ಇಲ್ಲ ಕಣ್ಣೀರು.
ಅಯ್ಯೋ ನಿನಗೂ ನನಗೂ ಯಾವ ಟೈಮು ಸಾಕಕ್ಕ, ಏನೋ
ನಂಗೇನೋ ಟೈಮ್ ಇಲ್ಲ ಪಾಪ, ಕೆಲ್ಸಕ್ಕೆ ಹೋದಾರ.
ಅವ್ರಿಗೆ ಹೇಳೋ ಮಾತು ಅವ್ರಿಗೆ ಹೇಳೋ ಮಾತು ಏನಪ್ಪ ಅಂತಂದ್ರೆ, ನೀವು ಅವನು ಒಂದಿನ ಬಂದಾಗ ಸಿಕ್ತಂತಾನೆ ಅವ್ನು ಕೇಳ್ಕೊಳ್ಳಿ, ನೋಡಪ್ಪ ನೀನು ಯಾವ್ಯಾವ್ದೋ ಟೈಮ್ ಬತ್ತೀಯ, ನಾವೆಲ್ಲ ತಗೊಂಡೋಗಿ ರೋಡಲ್ಲಿ ಇಟ್ಟಿಟ್ರೆ ಆ ನಾಯಿ ಪಾಯಿ ಎಲ್ಲ ಬಂದು ಕಿತ್ತಾಕ್ಬಿಡ್ತವೆ, ಇನ್ನೂ ಗಲೀಜಾಯ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮ ಗೇಟಲ್ಲಿ ಒಳಗಡೆ ಒಳಗಡೆ ಗೇಟ್ ಒಳಗಡೆ ಇಟ್ಕೊಂಡಿರ್ತೀವಿ ಇಟ್ಟಿರ್ತೀವಿ. ನೀ ಬಂದು ಗೇಟ್ ತೆಗಿ, ಅಲ್ಲಿದ್ಯಾ ತಗೊಂಡೋಗು, ಇಲ್ವಾ ಗೇಟ್ ನೋಡ್ಬಿಟ್ಟು ಮುಚ್ಕೊಂಡು ಹಂಗೆ ಹೋಗ್ಬಿಡು, ಗೇಟ್ ಮುಚ್ಕೊಂಡು ಅಂತ ಹೇಳ್ಬಿಟ್ರೆ ಅಲ್ಲಿಗೆ ಮುಗ್ದೋಯ್ತಪ್ಪ ವ್ಯವಹಾರ. ಅವ ಬಂದಾಗ ಅವನು ಒಂದು ಚೆನ್ನಾಗಿ ಪ್ರೀತಿ ಗೀತಿಯಾಗಿ ಮಾತಾಡಿಸಿ ಅವನ ಕೈಗೆ ಒಂದು ತಿಂಗಳಿಗೆ ಒಂದು ಐವತ್ತು ಹತ್ತು ಐವತ್ತು ಕೊಟ್ಟರೆ ಅವನು ಅದೆಲ್ಲ ಮಾಡ್ಕೊಂಡು ಹೋಯ್ತಾನಪ್ಪ. ಒಟ್ನಾಗೇನು ನಮ್ಮ ಮನೇನೂ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು, ಅದಲ್ವ ಮುಖ್ಯ ನಮಗೆ. ಅದಕ್ಕೆ ಇನ್ಮೇಲೆ ಕಸನ ಅಲ್ಲಿ ಇಲ್ಲಿ ಎಸಿಬಾರ್ದು. ನಮಗೂ ಜವಾಬ್ದಾರಿ ಅನ್ನೋದು ಇದೆ ಸಾಕಕ್ಕ, ಯಾರೋ ಒಬ್ಬ ಮಾಡೋ ಕೆಲಸ ಅಲ್ಲ ಇದು. ಅದಕ್ಕೆ ನಾವು ಒಂದಷ್ಟು ಮಾಡಿದ್ರೆ ತಾನೇ ಸರ್ಕಾರ ಸರ್ಕಾರ ಯಾರ್ದು?
ನಮ್ದೇ
ನಮ್ಮದೇ ಅಲ್ವಾ? ಅದಕ್ಕೋಸ್ಕರ ನಾವೇ ಸಹಕಾರ ನೀಡಬೇಕು. ಅವ್ರನ್ನ ಒಂದ್ಸರಿ ಒಂದು ಮಾತು ಕೇಳ್ಕೋಬೇಕು, ನೋಡಪ್ಪ ನೀನು ಯಾವ್ಯಾವ್ದೋ ಟೈಮ್ ಬರ್ತೀಯ, ನಾವು ಆ ಟೈಮಲ್ಲೆಲ್ಲ ಇರೋಕ್ಕಾಗಿಲ್ಲ, ನಮ್ಮ ಕಾಂಪೌಂಡ್ ಒಳಗೆ ಮಲಗಿರ್ತೀವಿ, ಕಾಂಪೌಂಡಲ್ಲಿ ತಗೊಂಬ, ಗೇಟ್ ತೆಗಿ, ತಕ ಹೋಗು, ಗೇಟ್ ಹಾಕೊಂಡು ಹೋಗು ಹೋಗುವಾಗ ಇಲ್ಲೇ ನಾಯಿ ಪೈ ನುಗ್ಬಿಡ್ತವೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು ಅಲ್ವಾ ಸಾಕಕ್ಕ? ಇಷ್ಟು ಕೆಲಸ ಮಾಡಬೇಕು, ದಿಟ್ಟವಾಗಿರೋ ನೀನು ಕಸ ಗಿಸ ಪಸ ಎಲ್ಲ ಎಸ್ಬಿಟ್ಟಿಯೇ ತಗೊಂಬಂದು ನಿನ್ನ ಮನೆ ಮುಂದೆ ಹಾಕ್ಬಿಡ್ತಾರೆ.
ಓ ಬೇರೆ ಕಷ್ಟ ಕಣಪ್ಪೋ.
ಸರಿ, ಇಷ್ಟೊತ್ತು ಮಾತಾಡಿದ್ದೀನಿ, ಒಂದು ಲೋಟ ಕಾಫಿ ಬೇಡವಾ ಸಾಕಕ್ಕ?
ನೀ ಕಾಫಿ ಕೇಳೋದು ಕೇಳೋದೆಚ್ಚ, ನಾ ಕೊಡೋದೆಚ್ಚ ಬಾ
ಕೊಡು ಸಾಕಕ್ಕ.